ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Malashri Yashu K YouTube channel. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತೀನಿ. ಅಲ್ಲಿ ನಮ್ಮ ತಮ್ಮ ಕುಂತಿದ್ದ ಗಾಯ್ಸ್, ವೀಡಿಯೋ ಮಾಡ್ತಾ ಅಂತಂದು ಬೇಗ ಕೆಳಗೆ ಕುತ್ಕೊಂಬಿಟ್ಟ. ಭಾಳ ಕಿಂಡಲ್ ಮಾಡ್ತಾನೆ, ವೀಡಿಯೋ ಮಾಡ್ತಾಳೆ ಹಿಂಗೆ ಹಿಂಗೆ ಅಂತ. ನಾನು ಬೇಕು ಅಂತಲೇ ಅವ್ನು ಇರೋ ಜಾಗದಲ್ಲಿ ಹೋಗಿ ವೀಡಿಯೋ ಮಾಡ್ತಿರ್ತೀನಿ. ವೀಡಿಯೋ ಮುಖ ತೋರಿಸೋದೇ ಇಲ್ಲ, ಹೋಗ್ಬಿಡ್ತಾನೆ ಸಡನ್ಲಿ. ಏನಿಲ್ಲ ಗಾಯ್ಸ್, ಎಮ್ಮೆಗೆ ಹಸುಗೆ ಮೇವಿದ್ದಿಲ್ಲ, ಅದಕ್ಕೆ ತರೋಕ್ಕೆ ಅಂತ ನಾನು ನಮ್ಮ ಅಕ್ಕ ನಮ್ಮ ಅಕ್ಕನ ಮಗಳು ಹೋಗ್ತಿದ್ದೀನಿ. ಇದು ಬಾಲಂಗುಚ್ಚಿ ಥರ ನಾನು ಬರ್ತೀನಿ ಅಂತಂದು ಹತ್ಕೋ ಅಂತ ಕುಂತಂಬಿಟ್ಲು. ಮತ್ತು ಎಳ್ಕೊಂಡು ಬಂದ್ವಿ ಆಕಿನೂ. ಪಿ ಯು ಸಿಲಿ ನಾನೊಂದು ಪದ್ಯದಲ್ಲಿ ಕೇಳಿದ್ದೆ, ಅಣ್ಣ ತಮ್ಮಂದಿರಿರಬೇಕು ಹೆಣ್ಣಿನ ಜನ್ಮಕ್ಕೆ ಹೆಣ್ಣಿನ ಬೆನ್ನಿಗೆ ಅಂತ ಓದಿದ್ದೆ.
ಅದು ನಿಜಾನೇ.
ಯಾಕಂದರೆ ನಮ್ಗಳ ಮಧ್ಯೆ ಎಷ್ಟೇ ಜಗಳ, ಸಿಟ್ಟು, ಅಸೂಯೆ, ಅಹಮ್ಮು ಇದ್ರೂ ನಮಗೆ ಅಂದರೆ ಹೆಣ್ಮಕ್ಳಿಗೆ ಕಷ್ಟ ಅಂತ ಬಂದಾಗ ಫಸ್ಟ್ ನಿಲ್ಲೋದೇ ಅವರಲ್ವಾ. ಸೊ ಹಂಗಾಗಿ ಹೆಣ್ಣಿನ ಜನ್ಮಕ್ಕೆ ಇರಬೇಕು ಅಣ್ಣ ತಮ್ಮಂದಿರು ಯಾರಾದರೂ ಒಬ್ಬರು ಜೊತೆಯಲ್ಲಿ, ನನ್ನ ಪ್ರಕಾರ. ಇನ್ನೇನು ಹೊಲ ಬಂತು ಗಾಯ್ಸ್. ನಮ್ಮ ಅಕ್ಕ ಇನ್ನು ಸಪ್ಪಿ ಕಡಿತಾಳೆ, ನೋಡೋಣ ಹೆಂಗೆ ಕಡಿತಾಳೆ ಏನು ಅಂತಂದು. ಆಯ್ ಮಾಡಮ್ಮ ಬುಜ್ಜಿ, ಮೋನಿ ಆಯ್ ಮಾಡಪ್ಪಾಜಿ, ನೀನು ಮಾಡಿ ಲಕ್ಷ್ಮಿ ಆಯ್ ಮಾಡಿ. ಹ್ಞೂ ಇವಾಗ ಸೀರಿಯಸ್ ಆಗಿರೋ ವಿಷಯ ಏನು ಗೊತ್ತಾ ಗಾಯ್ಸ್, ನಮ್ಮ ಅಕ್ಕ ಕಡಿಯೋಕೆ ನಿಂತಳು ಸೊಪ್ಪಿನ, ಕಡಿಯೋ ಫೋರ್ಸಿಗೆ ಹೊಲ ಎಲ್ಲ ಖಾಲಿ ಆಗಿಬಿಡ್ತು ನೋಡ್ರಿ, ಹಂಗೆ ಕಡಿತಾಳೆ. ಪರಿಶುದ್ಧವಾದ ಸ್ನೇಹ ನಿಸ್ವಾರ್ಥ ಎಲ್ಲ ಸಂಬಂಧಗಳಿಗೂ ಮೀರಿದ್ದು ಅಂತಾರೆ ಗಾಯ್ಸ್. ಬಟ್ ಆ ಸ್ನೇಹನೇ ನನ್ನ ಜೀವನದಲ್ಲಿ ಮುಳ್ಳಾಗ್ಬಿಡ್ತು. ಯಾಕಂದರೆ ಡಿಗ್ರೀಲಿ ನಾನು ಕೆಲವೊಬ್ರನ್ನ ತುಂಬ ನಂಬಿಟ್ಟಿದ್ದೆ, ಅವರು ನನ್ನ ತಪ್ಪುಗಳನ್ನ ತಿದ್ದಲಿಲ್ಲ. ನಾನು ತಪ್ಪು ಮಾಡ್ತಿರೋದನ್ನು ನೀನು ಮಾಡ್ತಿರೋದು ಸರಿ ಅಂತಲೇ ವಾದ ಮಾಡ್ಕೊಂಡು ಬಂದು ನನ್ನ ಜೀವನನ ಹಾಳು ಮಾಡಿದರು ಅಂತ ಹೇಳೋಕ್ಕಾಗಲ್ಲ. ಬಟ್ ಅವ್ರ ಜೊತೆ ಸೇರಿದ್ದು ನನ್ನ ತಪ್ಪಲ್ವಾ. ಸೊ ಹಂಗಾಗಿ ಅವ್ರನ್ನ ನಾನು ಯಾವುದೇ ಕಾರಣಕ್ಕೂ ಬ್ಲೇಮ್ ಮಾಡಲ್ಲ, ಅದು ನನ್ನದೇ ತಪ್ಪು. ಅದಕ್ಕೋಸ್ಕರ ಸ್ನೇಹ ಈ ಫ್ರೆಂಡ್ಶಿಪ್ನ ನನಗೆ ಜಾಸ್ತಿ ನಂಬೋಕೆ ಇಷ್ಟ ಆಗಲ್ಲ.
ಎಲ್ಲಿ ನಿನ್ನ ಮಖ ಕಾಣಿಸುತ್ತಾ? ಎಲ್ ಎಲ್ಲರೂ ಸಪೋರ್ಟ್ ಮಾಡ್ರಿ ಅನ್ ಅನ್
ಎಲ್ಲರೂ ಸಪೋರ್ಟ್ ಮಾಡಿ.
ಬೇ
ಅಲ್ಲಿ ನೋಡಿ ಹೇಳ್ಬೇಕು.
ಎಲ್ಲರೂ ಶೇರ್ ಮಾಡ್ರಿ,
ಎಲ್ಲರೂ ಶೇರ್ ಮಾಡಿ,
ಅಲ್ಲಿ ಹೇಳ್ಬೇಕು ನೋಡ್ಕೊಂಡು.
ಲೈಕ್ ಮಾಡ್ರಿ,
ಲೈಕ್ ಮಾಡಿ,
ಕಮೆಂಟ್ ಮಾಡ್ರಿ,
ಅಲ್ಲಿ ನೋಡು.
ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ರಿ.
ಮಾಡಿ.
ಜೀವನನ ಕಷ್ಟ ಅಂತ ಅಂದ್ಕೊಂಡ್ರೆ ತುಂಬ ಕಷ್ಟ ಆಗಿಬಿಡುತ್ತೆ. ಎಲ್ಲರೂ ಇದ್ದು ಬದುಕೋದು ಜೀವನ ಅಲ್ಲ, ಯಾರೂ ಇಲ್ಲದೆ ಬದುಕ್ತೀವಲ್ಲ ಅದೇ ಜೀವನ. ಹಾಗಂತ ನನಗೆ ಯಾರೂ ಇಲ್ಲ ಅಂತ ನಾನು ಹೇಳ್ತಿಲ್ಲ, ಇದ್ದಾರೆ ನಮ್ಮ ಅಪ್ಪಾಜಿ ನನ್ನ ಬೆನ್ನೆಲುಬಾಗಿದ್ದಾರೆ, ನಮ್ಮ ಅಕ್ಕಂದಿರಿದ್ದಾರೆ, ನಮ್ಮ ಅಣ್ಣಂದಿರಿದ್ದಾರೆ, ನಮ್ಮ ತಮ್ಮಂದಿರಿದ್ದಾರೆ. ಆದರೂ ನಮ್ಮದೇ ಆದಂಥ ಒಂದು ಫ್ಯಾಮಿಲಿ ಇರಬೇಕಲ್ಲ, ಅದು ಒಂದು ಆಸೆ ಇರುತ್ತಲ್ಲ ಹೆಣ್ಮಕ್ಳಿಗೆಲ್ಲ. ಆ ಫ್ಯಾಮಿಲಿ ಏನೋ ಬೇಜಾರು ಒಂಥರ ನನ್ನ ಜೀವನನ ನೆನೆಸ್ಕೊಂಡ್ರೆ. ಬಟ್ ಪದೇ ಪದೇ ನೆನ್ಪು ಮಾಡ್ಕೊಳ್ಳೋಕೆ ಹೋಗಲ್ಲ ನಾನು, ಜಾಸ್ತಿ ನೋವಾಗ್ಬಿಡುತ್ತೆ ನೆನ್ಪು ಮಾಡಿ. ಬಟ್ ಪರವಾಗಿಲ್ಲ, ನಾನು ಮೂವ್ ಆನ್ ಆಗಲೇಬೇಕು. ಯಾಕಂದರೆ ಇಲ್ಲದೇ ಇರೋ ಜೀವನನ ನಾವು ಆಸೆ ಪಡಬಾರ್ದು. ಆ ಶಿವ ನಿನ್ನ ಜೀವನ ಹೀಗೇ ಇರಬೇಕು ಅಂತ ಇಚ್ಛೆ ಪಟ್ಟಿರ್ಬೇಕಾದ್ರೆ ಇಲ್ಲದೇ ಇರೋ ಜೀವನನ ಆಸೆ ಪಟ್ಟರೆ ನಮಗೆ ಅಲ್ವಾ ಅತಿಯಾಗಿ ನೋವಾಗೋದು. ಸ್ವಲ್ಪ ಭಾಳ ಬೇಕಿತ್ತು ಸಪ್ಪೆ ಗಾಯ್ಸ್, ಅದಕ್ಕೋಸ್ಕರ ಕೊಡೋಕೆ ನಾನು ಒಂಚೂರು ಕಡಿತೀನಿ ಅಂತಂದು ಇಸ್ಕೊಂಡು ನಾನು ಕಡಿದೆ. ಪಾಪ ಭಾಳ ಆಯ್ತಲ್ಲ, ಒಬ್ಳಿಗೆ ಬಿಡಬಾರ್ದು ಅಂತ ನಾನು ಕಡಿತೀನಿ ಅಂತ ಇಸ್ಕೊಂಡೆ, ಕೊಟ್ಲು. ಈ ಚಿಕ್ಕ ಮಕ್ಕಳನ್ನ ನೋಡಿದರೆ ನಾವು ಚಿಕ್ಕವರಾಗಿ ಇರಬೇಕಿತ್ತಲ್ವ ಅಂತ ಅನಿಸುತ್ತೆ. ಬಟ್ ಇನ್ನೇನೆಲ್ಲ ಸಪ್ಪೆ ಕಡಿಯೋದಾಯಿತು, ದುಂಡುಗಿಡೋದಾಯಿತು ಗಾಯ್ಸ್. ಕಡ್ದು
ತೆಗಿತೀನಿ, ತೆಗಿ, ನಾನೇ ತೆಗಿ.
ಕೂತಾವೆ ಇದ್ರಾಗ
ನಾನು ತಗೋತೀನಿ, ನಾನು ತಗೋ ಕಡು ಕಡುಬೆ.
ಎಲ್ಲಾರು ಸಪೋರ್ಟ್ ಮಾಡ್ರಿ ಅನ್ ಅನ್
ಎಲ್ಲರೂ ಸಪೋರ್ಟ್ ಮಾಡಿ.
ಬೇಸನ್ ಇಲ್ಲಿ ಇಲ್ಲಿ ಹೇಳ್ಬೇಕು. ಎಲ್ಲಾರು
ಎಲ್ಲರೂ
ಸಪೋರ್ಟ್ ಮಾಡ್ರಿ,
ಸಪೋರ್ಟ್ ಮಾಡ್ರಿ,
ಹ್ಞೂ ಲೈಕ್ ಮಾಡ್ರಿ,
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ,
ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹ್ಞೂ ಹೇಳು ಗಡ ಗಡ ಅದೊಂದು ಹೇಳು.
ತಪ್ಪು ಮಾಡಿ.
ಇದು ಹಳ್ಳಿಯಲ್ಲಿ ಒನ್ನಕ್ರಿ ಹೂವು ಅಂತ ಗೈಸ್, ಹಳ್ಳಿಯಲ್ಲಿ ತುಂಬಾ ಸಿಗುತ್ತೆ. ಸಿಟಿಯಲ್ಲಿ ಇದು ರೇರು, ಎಲ್ಲ ಕಡೆನೂ ಸಿಗಲ್ಲ. ಇದು ಸುಟ್ಟಿರುತ್ತಲ್ಲ ಆ ಗಾಯಕ್ಕೆ ತುಂಬಾ ಚೆನ್ನಾಗಂತೆ. ಇದನ್ನು ಹಂಚಿನ ಮೇಲೆ ಹುರಿದು ಪುಡಿ ಮಾಡಿಕೊಂಡು ಒಂಚೂರು ನೀರು ಬೆರೆಸ್ಕೊಂಡು ಆ ಸುಟ್ಟಿರೋ ಗಾಯದ ಮೇಲೆ ಹಚ್ಕೊಂಡ್ರೆ ಕಲೆ ಎಲ್ಲ ಮಾಯ ಆಗುತ್ತೆ ಅಂತಾರೆ. ನಮ್ಮ ಅಕ್ಕ ಹೇಳಿದ್ಲು ಇದ್ರ ಬಗ್ಗೆ, ಒನ್ನಕ್ರಿ ಹೂವು ಚೆನ್ನಾಗಮ್ಮಿ ಇದು ಸುಟ್ಟಿರೋ ಗಾಯಗಳಿಗೆ ತುಂಬಾ ಚೆನ್ನಾಗಿ ಅಂತಂದು ಹೇಳಿದ್ಲು. ಸೊ ಹಂಗಾಗಿ ಇದನ್ನು ಒಂದು ಇರಲಿ ಅಂತಂದು ವೀಡಿಯೋ ಮಾಡಿಕೊಂಡೆ. ಇಲ್ಲಿ ನೋಡಿ ನಮ್ಮ ಅಕ್ಕನ ಮಗಳು ಹೆಂಗೆ ಮಾಡ್ತಾಳೆ, ಆಕಿನ ಹೂವು ಕಿತ್ಕೊಂಡು ಆಕಿ ಜೇಬಲ್ಲಿಟ್ಟು ಹೆಂಗೆ ಸ್ಟೈಲಿಶಾಗಿ ನಿಂತಿದ್ದಾಳೆ ನೋಡ್ರಿ ಈಗ. ಆಯ್ ನೋಡೇ ಡುಮ್ಮಿ.
ನೋಡವ.
ಫೈನಲಿ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಬಾ ನಡೆ.